ಹಿಂದೆ ಬಾಬಾ.
ಹಾಂ,
ನಿಮಿಷ ಇರಪ್ಪ. ಏ ಏಕ್ ಮಿನಿಟ್.
ಸರ್, ಒಂದು ನಿಮಿಷ. ಏ ತೆಗಿಯೋ, ನೀನ್ ಬಾ ಈ ಕಡೆ ಬರ.
ಕಾನೂನುಬದ್ಧವಾಗಿ
ಏನು ಒಂಚೂರು ಇಟ್ಕೊ ಸೈ, ಬೈಕ್ ಹಿಡಿಯೋ.
ನಾನು ನಲವತ್ತು ವರ್ಷದಿಂದ ತಗೊಂಡಂಥ ಜಮೀನು
ಬರ್ತಿದ್ಯಾ ಸರ್?
ಇಲ್ಲ ಇಲ್ಲ.
ಕ್ಯಾಮ್ರಾ ತಿನ್ ದಮ್ ಕೊಡ್ತೀನಿ ಬಿಡು ನಿನಗೆ ತಲೆ. ಬರ್ತಿದ್ಯಾ?
ಇವತ್ತು ನಡೀತಾ ಇರತಕ್ಕಂಥ ಈ ರೀತಿಯ ನಡವಳಿಕೆಗಳಿದೆಯಲ್ಲ, ಕಾನೂನಿನ ವ್ಯಾಪ್ತಿಯೊಳಗೆ ಹೋರಾಟ ಮಾಡ್ತೀನಿ.
ಓ ಅಣ್ಣ, ಲೋಗದ ಹಿಂಗೆ ಕೆಡವ್ರೆ ಹೆಂಗಣ ನೀವು?
ಯಾರು ಏನು ಗಾಬರಿ ಆಗಬೇಕಾಗಿಲ್ಲ. ಆದರೆ ಒಂದು ಸತ್ಯಾಂಶಗಳನ್ನ ತಿಳಿದು ವರದಿ ಮಾಡಿ. ಇದರಲ್ಲಿ ನಾನು ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯ ಅಕ್ರಮಗಳಿಗೆ ಎಡೆ ಮಾಡಿಕೊಟ್ಟಿಲ್ಲ. ನನ್ನ ಜೀವನದಲ್ಲೇ ಅದು ಮಾಡದೇ ಇರತಕ್ಕಂಥವನು ನಾನು. ನಾನು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ
ಡೌನ್ ಮಾಡಿ, ಡೌನ್ ಮಾಡಿ.
ಇವತ್ತು ಈ ರೀತಿಯ ಒಂದು ಈ ಸರ್ಕಾರದ ದಬ್ಬಾಳಿಕೆಗಳನ್ನ ಏನು ನಡೀತಾ ಇದೆಯಲ್ಲ, ಬೆಂಗಳೂರು ನಗರದಲ್ಲಿ ಯಾವ್ಯಾವ ರೀತಿ ಲೂಟಿ ಮಾಡಿದ್ದಾರೆ. ನಾನು ಒಬ್ಬ ರೈತನಾಗಿ ಬದುಕಲಿಕ್ಕೆ ನಲವತ್ತು ವರ್ಷದಿಂದ ತಗೊಂಡಂಥ ಜಮೀನಿನ ಬಗ್ಗೆ ಈಗ ಏನು ನಡೀತಾ ಇದೆ, ಹಲವಾರು ತಪ್ಪು ಮಾಹಿತಿಗಳೇನಿದೆ, ಅದೆಲ್ಲದಕ್ಕೂ ಕಾನೂನಿನ ವ್ಯಾಪ್ತಿಯೊಳಗೆ ಉತ್ತರ ಕೊಡ್ತೀನಿ.
ಸರ್, ಈಗ ದ್ವೇಷದ ರಾಜಕಾರಣ ಮಾಡ್ತಿದೆ ಸರ್ ಕಾಂಗ್ರೆಸ್.
ಇರಲಿ, ಮಾಡಲಿ, ಬನ್ನಿ ನೋಡೋಣ, ಭಗವಂತ ಇದ್ದಾನೆ.
ಸರ್, ನಿಮ್ಗೆ ನೋಟಿಸ್ ಏನಾರು ಕೊಟ್ಟಿದ್ದಾರೆ ಸರ್ ಇವತ್ತು ನಿಮ್ಮ ಜಮೀನಿಗೆ ಬರ್ತೀವಿ ಅಂತೇಳಿ?
ನಾನು ಯಾವ ಇಲ್ಲಿಯವರೆಗೆ ಒಂದು ನಿಮಿಷ ಒಂದು ನಿಮಿಷ ಇಲ್ಲಿಯವರೆಗೆ ಇಲ್ಲಿಯವರೆಗೆ ನಾನು ಯಾರೂ ಏನು ನೋಟಿಸ್ ಕೊಟ್ಟಿಲ್ಲ.
ಸರ್, ನೋಟಿಸ್ ಏನಾರು ಕೊಟ್ಟಿದ್ದಾರೆ ನಿಮ್ಮ ಜಮೀನ್ ಹತ್ರ ಬರ್ತೀವಿ ಅಂತೇಳಿ?
ನೋಟಿಸ್ ಕೊಡದೆ ಅಟ್ಲೀಸ್ಟ್ ಒಂದು ನಿಮಿಷ ಇರಪ್ಪ, ಏಕ್ ಮಿನಿಟ್. ಒಬ್ಬ ಸಾಮಾನ್ಯ ಪ್ರಜೆಗೆ ಏನಾದರೂ ಎವಿಕ್ಷನ್ ಮಾಡೋದಾದ್ರು ಅಟ್ಲೀಸ್ಟು ಒಂದು ವಾರವೋ ಹದಿನೈದು ದಿವಸ ಆ್ಯಕ್ಟೇ ಇದೆ, ನೋಟಿಸ್ ಕೊಡಬೇಕು ಅಂತ ಹೇಳಿ. ನನಗೆ ಇಲ್ಲಿವರೆಗೆ ಯಾವುದೇ ಕಮ್ಯುನಿಕೇಷನ್ ಇಲ್ಲ, ನೋಟಿಸ್ ಇಲ್ಲ. ಎಸ್ ಐ ಟಿ ಅಂತಕ್ಕಂಥದ್ದನ್ನೇನೋ ಮಾಡ್ಕೊಂಡ್ರಲ್ಲ, ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ರಾಜ್ಯ ಸರ್ಕಾರ ಎಸ್ ಐ ಟಿ ಮಾಡಿ ಎಸ್ ಐ ಟಿ ಮುಖಾಂತರ ಇವತ್ತು ಈ ಥರ ಏನೇನು ಮಾಡ್ಕೊಂಡು ಹೊರಟಿದ್ದಾರೆ. ಇದಕ್ಕೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಇವ್ರ ನಡವಳಿಕೆಗಳಿಗೆ ಬೇರೆ ರೀತಿಯ ಉತ್ತರವು ಬರ್ತದೆ, ಕಾಯಿರಿ.
ಕುಮಾರಸ್ವಾಮಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಸರ್ ಹಾಗಾದ್ರೆ?
ನಾನು ನನ್ನ ಬಿಟ್ಟರೆ ಇನ್ಯಾರಿದ್ದಾರೆ ಅವರಿಗೆ? ಇವತ್ತು ಈ ರಾಜ್ಯದಲ್ಲಿ ಅವರಿಗೆ ನಾನೇ ಟಾರ್ಗೆಟು. ನಾನು ಇಲ್ಲ ಅಂತಂದರೆ ಅವರು ಆರಾಮಾಗಿರ್ತಕ್ಕಂಥದ್ದಲ್ವಾ? ಅದರಿಂದ ಇವತ್ತು ಅವ್ರಿಗೆ ಇರ್ತಕ್ಕಂಥದ್ದೇ ನನ್ನ ಮೇಲೆ. ಇವತ್ತು ಹಲವಾರು ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಇದು ನಡೀತಾ ಇದೆ ಅದನ್ನೆಲ್ಲ ಸೂಕ್ಷ್ಮ ಗಮನಿಸಿದ್ದೇನೆ. ನಲವತ್ತು ವರ್ಷದ ಹಿಂದೆ ತೆಗೆದುಕೊಂಡಂಥ ಈ ಭೂಮಿ ನೂರು ಬಾರಿ ತನಿಖೆ ಆಗಿರಬೇಕು, ನಡೀತಾನೇ ಇದೆ ನಲವತ್ತು ವರ್ಷದಿಂದ. ಇವತ್ತು ಕಾನೂನು ವ್ಯಾಪ್ತಿಗಳೇನಿದೆ, ಈ ರೀತಿಯ ಒಂದು ನಡೀತಾ ಇರತಕ್ಕಂಥ ನನ್ನ ಮೇಲೆ ಈ ರೀತಿ ಇರ್ತಕ್ಕಂಥದ್ದು, ಜನಸಾಮಾನ್ಯರ ಪರಿಸ್ಥಿತಿ ಏನಾಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ.
Thank you sir, thank you.